Hello, welcome to my YouTube channel, guys. Today I am going to make a new video.
Hello, ನಮಸ್ಕಾರ, ಗುಡ್ ಮಾರ್ನಿಂಗ್. ಬಾದಾಮಿಗೆ ಸ್ವಾಗತ, ಸುಸ್ವಾಗತ. ಇವತ್ತು ಇಲ್ಲೇ ಒಂದು ಟ್ರೆಕ್ ಇದೆ, ಆ ಟ್ರೆಕ್ ಎಕ್ಸ್ಪ್ಲೋರ್ ಮಾಡೋಣ ಬನ್ನಿ. ಟ್ರೆಕ್ ಸ್ಟಾರ್ಟ್ ಆಗೋದು ಇಲ್ಲಿಂದ ಸ್ಟಾರ್ಟ್ ಮಾಡೋಣ. ನಮ್ಮ ಜೊತೆಗೆ ಇವತ್ತು the unpaid cameraman Adarsh ಅವರಿದ್ದಾರೆ. ಇಲ್ಲಿ ಕಪ್ಪೆ ಅರಭಟ್ಟನ ಶಾಸನ ಇದೆ, ತೋರಿಸ್ತೀನಿ ನಿಮಗೆ. ಹನುಮಾನ್ಜಿ ಅವರು welcome ಮಾಡ್ತಾ ಇದ್ದಾರೆ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದು ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ಹಲೋ, ಹಾಂ ಬರ್ರಿ, ಇಲ್ಲಿ ತೋರಿಸ್ತೀನಿ. ಇದೇ ಕಪ್ಪೆ ಅರಭಟ್ಟನ ಶಾಸನ. ಕಪ್ಪೆ ಅರಭಟ್ಟನ ಬಗ್ಗೆ ಸ್ವಲ್ಪ ಹೇಳ್ಬೇಕಂದ್ರೆ, ಇವನು ಚಾಲುಕ್ಯ ಕಾಲದ ಒಬ್ಬ ಯೋಧ ಆಗಿದ್ದ. ಎಷ್ಟನೇ ಇಸ್ವಿ ಅಂದರೆ ಸುಮಾರು 600ರಿಂದ 700ನೇ ಇಸ್ವಿಯಲ್ಲಿ. ಈ ಶಾಸನ ಬಗ್ಗೆ ಹೇಳ್ಬೇಕಂದ್ರೆ <clears throat> ಇದು ಸಂಸ್ಕೃತದಲ್ಲಿದ್ದು ಈ ಥರ ಇದೆ. ಸಾಧುವಿಗೆ ಸಾಧು, ಮಾಧುರ್ಯಂಗೆ ಮಾಧುರ್ಯಂ, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವಣಿತನ್ ಪೆರನಲ್ಲ. ಇದರ ಅರ್ಥ ನಿಮಗೆ ನಾನು ಕನ್ನಡದ ಅನುವಾದ ಮಾಡ್ತೀನಿ. ಸಾಧುವಿಗೆ ಸಾಧು ಅಂದರೆ ಒಳ್ಳೆಯವ್ರಿಗೆ ಒಳ್ಳೆಯವನು, ಮಾಧುರ್ಯಂಗೆ ಮಾಧುರ್ಯಂ ಮಧುರ ಗುಣವುಳ್ಳವ್ರಿಗೆ ಮಧುರ ಗುಣವುಳ್ಳವನು, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಅಂದರೆ ದುಷ್ಟ ಜನರಿಗೆ ದುಷ್ಟ ಜನರಂತೆ ಕಾಣುವನು, ಮಾಧವಣಿತನ್ ಪೆರನಲ್ಲ ಇವನು ಅಸಾಮಾನ್ಯವಾದ ವಿಷ್ಣುವಿನೇ ಆಗಿರುವನು ಅಂತ ಹೇಳ್ಬಿಟ್ಟು ಅವನು ಅವನ ರಾಜನ ಬಗ್ಗೆ ಹೊಗಳಿ ಬರ್ಸಿದ್ದು. ಇಷ್ಟು ಈ ಶಾಸನದ ಬಗ್ಗೆ ಹೇಳೋದಾದರೆ. ಇಲ್ಲೇ ಹನುಮಾನ್ಜಿ ಅವರು ಇದ್ದಾರೆ, ಅವರು ನೋಡ್ತಾವ್ರು ನಮ್ಮನ್ನ. ನೋಡಿ ಹಂಗಿದೆ ಬೆಟ್ಟ, ಚೆನ್ನಾಗಿದೆ ಒಂಥರ ಬೆಳವಣಿಗೆ. ನಾವು ಸ್ಕೂಲ್ ಟೈಮಲ್ಲಿ ಇದ್ದಾಗ ಬ್ರೋ ಕೆಳಗಡೆ ಇಲ್ಲಿಂದ ಅಲ್ಲಿ ಮೇಲೆ ಕಲ್ಲಿಸ್ತಿದ್ವಿ ಆ ಟಾಪ್ವರೆಗೂ.
ಓಹೋ, ಹೌದಾ?
ಹಾಂ
ರೀಚ್ ಆಗಿದಾವ?
ಹಾಂ ಬ್ರೋ, ಆಗಿದೆ ಆಗಿದೆ, ರೀಚ್ ಆಗಿದೆ, ರೀಚ್ ಅಲ್ಲಿ ಮೇಲಕ್ಕೂ ಹೋಗಿದೆ. ಆಲ್ಮೋಸ್ಟ್ ನನಗೆ ಗೊತ್ತಿರಂಗೆ ಯಾರೂ ಎಸ್ತಿಲ್ಲ, ನಮ್ಮ ತಂದೆಯವರು ಎಸೆಯೋರು, ನಮ್ಮ ಅಪ್ಪರು ಹೇಳೋರು, ಇಲ್ಲಿ ಕೆಳಗಿಂದ ಹೋಗಿತ್ತಿದ್ವಿ ನಾವು ಮೇಲಕ್ಕಂತ.
ಹಾಂ ಬ್ರೋ. ಓಹೋ, ಎನರ್ಜಿ ಚೆಕ್ ಮಾಡ್ತಾರೆ.
ಆ ಎನರ್ಜಿ ಏನೋ ಒಂಥರ ಆ ಥರ ಎನರ್ಜಿ ಚೆಕ್ ಥರ ಅದು, ವೈಪ್ ಚೆಕ್ ಅಂತಾರಲ್ಲ ಆ ಥರ ಎನರ್ಜಿ ಚೆಕ್. ಇಲ್ಲಿಂದ ಬ್ರೋ ಅಲ್ಲಿ ಮೇಲ್ವರೆಗೂ ಎಸಿಬೇಕು ನೋಡಂಗೆ.
ಹಾಂ ಬ್ರೋ, ಹೋಗ್ಲಿಲ್ಲ.
ಸಖತ್ ಸ್ಟ್ರೆಂತ್ ಬೇಕು ಬ್ರೋ ಅದಕ್ಕೆ.
ಸಾಕಷ್ಟು ಅಂತ ಬೇಕು ನಿಜ.
ಹೌದು.
ಹಿಂಗೆ ವೈಡ್ ಆದರೆ ಹೋಗುತ್ತೆ, ಬಟ್ ಇದು ಫುಲ್ ಟಾಪ್ ಐತಲ್ಲ,
ಹೌದು, ನೋಡಿ ಹೆಂಗಿದೆ ಅದು, ಒಳ್ಳೆ ಸರಿಯಾಗಿದೆ ಮಾತ್ರ.
ಸರಿಯಾಗಿದೆ. 45 ಮೀಟ್ರ್ ಇರ್ಬೇಕು, ಆಗುತ್ತೆ.
ಹ್ಞೂ ಆಗುತ್ತೆ ಬ್ರೋ. ಹ್ಞೂ, ಒಂದು 50 ಮೀಟ್ರ್ ಮೇಲಿದೆ.
ಒಂದು 50 ಮೀಟ್ರ್ ಮೇಲೆ.
ಇವಾಗ ಒಂದು ಪಂದ್ಯ ಇದೆ. ಇಷ್ಟು ಕಲ್ಲಲ್ಲಿ ಒಂದು ಕಲ್ಲಾದರೂ ಮೇಲೆ ತೋರಿಸ್ಬೇಕು. ತೋರಿಸಿ ಬ್ರೋ ಮೇಲೆ.
ಓಕೆ,
ಹೋಯ್ತು,
ಹೋಯ್ತು, ಮೋಸ್ಟ್ಲಿ ಹೋಯ್ತು
ಒಂದೇ ಕಲ್ಲಿಗೆ ಹೋಯ್ತು ಬ್ರೋ.
ಹೋಯ್ತು.
Nice.
Nice bro, good job.
ಏ ಒಂದೇ ಫಸ್ಟ್ ಅಟೆಂಪ್ಟೇ ಹೆಂಗೆ ಬಾಸ್.
ಬೇಡ, ಹೋಗೋಣ ಅನ್ಸುತ್ತೆ.
ಇವಾಗ ಆದರ್ಶ ಟ್ರೈ ಮಾಡ್ತಾನೆ. ನೀವು ಯಾರಾದರೂ ಇಲ್ಲಿ ಬಂದರೆ ಇಲ್ಲಿ ಎಸ್ಬಿಟ್ಟು ನನಗೊಂದು ವಿಡಿಯೋ ಕಳಿಸಿ.
ಆಗ್ಲಾ ಬ್ರೋ?
ಎಸ್.
ಹೋಯ್ತು.
ಇಲ್ಲ ಇಲ್ಲ, ಸ್ಟ್ರೆಂತ್ ಬೇಕು ಬ್ರೋ ಅದಕ್ಕೆ.
ಓ,
ಎಸ್, ಶಮ್ಮನ್ ಹಂಗೆ. ಓ ಹೋಗ್ಲಿಲ್ಲ ಹೋಗ್ಲಿಲ್ಲ. ಎಸ್, ಹೋಗ್ಲಿಲ್ಲ ಬ್ರೋ. ಅದು ಈ ಪಂದ್ಯನ ನಾನು ಗೆದ್ದೆ.
ವಿನ್ ಆಗಿರೋದು, ಅನ್ಬೀಟೇಬಲ್ ಆಗಿ ವಿನ್ ಆಗಿರೋದು.
ಎಸ್, ಟ್ರೆಕ್ ಸ್ಟಾರ್ಟ್ ಮಾಡೋಣ ಇಲ್ಲಿಂದ.
ಕೊಡಿ ಬಾ
ಚೆನ್ನಾಗಿರುತ್ತೆ ಒಳ್ಳೆ. ಯಾರಾದರೂ ಬಂದರೆ ನೋಡಿ ಆ ಬಂಡೆ ಮೇಲೆ ಕಲ್ಲಿಸಬೇಕು ನೀವು.
ಬಂತು ಅಂದ್ರೆ.
ಅದೊಂಥರ ಪಂದ್ಯ ಇದ್ದಂಗೆ ಇವಾಗ ನಿಮ್ಮ ಗಂಡಸ್ಥಾನಕ್ಕೆ ಇದೆ ಅದು ಪಂದ್ಯ ಅದು.
ಏ ಬ್ರೋ, ಹಾಗಾದ್ರೆ ಹೆಂಗೆ ನಂದು
ಏ ಅಂದ್ರೆ ನಿಮ್ದು ಡೌಟ್ ಅಲ್ಲಿ ಇದ್ರೆ ಹಂಗಾರೆ ನೀವು
50-50.
ಏ ಸಕ್ಕತ್ತಾಗಿದೆ ಬಂಡೆ ಅದು ಮಾತ್ರ. ಅಲ್ಲಿ ಅದು ನೋಡಕ್ ಮಾತ್ರ ಚಿಕ್ಕದಾಗಿ ಕಾಣಿಸುತ್ತೆ, ಅದು ಆಕ್ಚುಲಿ ಚಿಕ್ಕದಾಗಿಲ್ಲ, ಸಖತ್ ಹೈಟ್ ಇದೆ.
ಚೆನ್ನಾಗಿದೆ, ಒಂದು 50 ಚೆನ್ನಾಗಿದೆ ಬ್ರೋ.
ಚೆನ್ನಾಗಿದೆ ಬ್ರೋ ಒಂಥರ ಇದು ಏರಿಯಾ.
ಏರಿಯಾ ಎಲ್ಲ ಚೆನ್ನಾಗಿದೆ.
ಇನ್ನು ಹೋಗ್ತಾ ಹೋಗ್ತಾ ಇನ್ನೂ ಚೆನ್ನಾಗಿರುತ್ತೆ.
ಹಾಂ ರೈಟ್. ಎಷ್ಟು ಹೈಟು ನಾವು ಇನ್ನೂ ಹೋಗ್ಬೇಕು ಆಮೇಲೆ ಇನ್ನೂ ಹೈಟ್.
ಇನ್ನೂ ಹೋಗ್ತೀವಿ, ಇನ್ನೂ ಹೈಟಿಗೆ ಹೋಗ್ತೀವಿ. ಹಾಂ, ಈ ಕಾರ್ತಿಕ್ ಮಾಸದಲ್ಲಿ ಸುಮಾರು ಜನ ನಡ್ಕೊಂಡು ಹೋಗ್ತಾರೆ ಇಲ್ಲಿಂದ ಮಾಕೂಟಕ್ಕೆ.
ಹಾಂ ಬ್ರೋ, ಜಸ್ಟ್ ಇದೆಲ್ಲ
ಹಾಂ ನೋಡಿ ಇವಾಗ ಸಖತ್ತಾಗಿ ಕಾಣುತ್ತೆ.
ಜಾಸ್ತಿ
ಇನ್ನು ಮೇಲೆ ಹೋಗ್ತಾ ಹೋಗ್ತಾ ಇನ್ನೂ ಮಸ್ತಿದೆ.
ಆ್ಯಂಗಲ್ ಚೆನ್ನಾಗಿದೆ, ವ್ಯೂ ಚೆನ್ನಾಗಿ ಕಾಣುತ್ತೆ.
ಹ್ಞೂ, ಅಲ್ಲೊಂದು ಬಂಡೆ ಇದೆ, ಒಂದೇ ಒಂಟಿ ಬಂಡೆ ಥರ ಚೆನ್ನಾಗಿದೆ.
ಕಾಡ್ದಾರಿ.
ಹ್ಞೂ, ನಮ್ಮ ಕಡೆ ಈ ಥರ ಜಾಲಿ ಗಿಡ ಅಂತೀವಿ ನಾವು ಇದಕ್ಕೆ, ಮುಳ್ಳಿನ ಗಿಡ.
ಹ್ಞೂ ಹ್ಞೂ
ಈ ಕಡೆ ಜಾಸ್ತಿ ಕಂಡು ಬರುತ್ತೆ ನಮ್ಮ ಆ ಕಡೆ ಮಲೆನಾಡು ಆ ಕಡೆ ಎಲ್ಲ ಕಮ್ಮಿ ಇದು.
ಇಲ್ಲ, ಈ ರಾಜ್ಯದ ಸರಹದ್ದು.
ಹ್ಞೂ ಎಸ್. ಹಾಂ, ಇದೆಲ್ಲ ಬೌಂಡ್ರಿ ನೋಡಿ ಅವಾಗಿನ ಕಾಲದ್ದು. ಆ ಕಲ್ಲು ಹೆಂಗಿದೆ ನೋಡಿ ಬ್ರೋ, ಮನುಷ್ಯ ಹತ್ತ ಥರ ಇಲ್ವೇ ಇಲ್ಲ.
ಹೌದೌದು, ಆದ್ರೆ ಅವಾಗ ಅವನು ಮನುಷ್ಯರೇ ಕ್ರಿಯೇಟ್ ಮಾಡಿದ್ದು
ಹ್ಞೂ, ಸಖತ್ತಾಗಿದೆ ಬ್ರೋ ವಿವು.
ನಿಜ ಬ್ರೋ. ಹಾಂ ಹಾಂ ಹಾಂ
ಇಲ್ಲಿಂದ ಮಳೆಯಲ್ಲಿ ಫುಲ್ ನೀರು ಬರುತ್ತೆ.
ಹಾಂ ಬ್ರೋ,
ಸೀದಾ ಅಲ್ಲಿ ಅಗಸ್ತ್ಯ ತೀರ್ಥ ಇದೆ, ಭೂತ್ನಾಥ್ ಟೆಂಪಲ್ ಹತ್ರ, ಅಲ್ಲಿಗೆ ಹೋಗುತ್ತೆ ಬ್ರೋ.
ಅದಕ್ಕೆ ಜಾಯ್ನ್ ಆಗುತ್ತೆ. ಹ್ಞೂ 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 ಓ,
ಆವಾಗ SLC ಟೈಮಲ್ಲಿ ರಜಾ ಕೊಟ್ಟಿರೋರು, ನಾ ಇಲ್ಲಿ ಬರ್ತಿದ್ದು ಓದೋಕ್ಕೆ, ಸ್ಟಡಿ ಅವರ್ಸ್.
ಟೈಮಲ್ಲಿ ಹ್ಞೂ ಬ್ರೋ. ಹಾಂ, ಸ್ಟಡಿ ಅವರ್ಸ್ ಅಂತ.
ಇಲ್ಲಿ ತೋರಿಸ್ತೀನಿ ತಡ್ರಿ. ಇಲ್ಲಿ ಕೂರ್ತಿದ್ವಿ ಇಲ್ಲಿ.
ಬೆಸ್ಟ್ ಬ್ರೋ. ಇಲ್ಲಿ ಕೂತ್ಕೊಂತಿದ್ದೆ.
ಹಾಂ, ಇಲ್ಲಿ ಒಳಗೆ ಕೂರ್ತಿದ್ವಿ,
ಓ ನೈಸ್, ಪ್ಲೇಸ್ ಚೆನ್ನಾಗಿ ಹುಡುಕಿದ್ದಾರೆ.
ಜಾಗ ಇದೆ. ಇಲ್ಲಿ ಒಳಗೆ ಕೂತ್ಕೊಂಡಿದ್ವಿ.
ನೈಸ್ ಬ್ರೋ.
ಊಟಕ್ಕೆ ಬಾಕ್ಸ್ ಎಲ್ಲ ತೊಗೊಂಬಂದಿರ್ತಿದ್ವಿ.
ಹಾಂ, ಬಾ ಬಾ.
ಇಲ್ಲಿ ಕೂತ್ಕೊಂಡು ಆರಾಮಾಗಿ ಓದ್ಕೊಂಡು ಒಂದೆರಡು ಅವರು ಆಮೇಲೆ ಎದ್ದು ಹೋಗ್ತಿದ್ವಿ.
ಎಲ್ಲ ವಾಟರ್ ಬಾಟಲ್. ಟೈಮ್ ಹೋಗಿದ್ದೆ ಗೊತ್ತು.
ಬೋರ್ ಆಯಿತು ಅಂದರೆ ಇಲ್ಲಿ ಬರ್ತಿದ್ವಿ.
Best option. ಇಲ್ಲೇ ನಿಯರ್ ಬೇಲೂರು ಅಂತ, ಅಲ್ಲಿ ಮೇಲ್ಗಡೆ ಒಂದು ದೇವಸ್ಥಾನ ಇದೆ, ಹುಲಿಗೆಮ್ಮನ ಗುಡಿ ಅಂತ.
ಹ್ಞೂ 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 ಸ್ವಲ್ಪ ಹೊತ್ತು ಕೂರಂಬ ಬ್ರೋ.
ಅಲ್ಲಿ ಹಾಂ ಬ್ರೋ, ಓಕೆ.
ಹಾಂ ಬ್ರೋ ಹೇಳು. ಹಾಂ
ಅಲ್ಲಿ ಯಾರೋ ಇಲ್ಲಿ ಚಾಲುಕ್ಯರಿಗೆ ಸಂಬಂಧಪಡುತ್ತಲ್ವ, ಸೊ ಹಂಗಾಗಿ ನಿಧಿ ಇದೆ ನಿಧಿ ಇದೆ ಅಂತ ಏನೋ ಪ್ರಚಾರ ಮಾಡಿಬಿಟ್ಟವ್ರೆ.
ಹ್ಞೂ
ಅಲ್ಲಿ ನಿಧಿನಿಲ್ಲ ಏನಿಲ್ಲ. ಬಟ್ ಆ ದೇವಸ್ಥಾನ ದೇವ್ರ ಮೂರ್ತಿನ ಎಷ್ಟು ಕ್ರೂವೆಲ್ ಆಗಿ ಹಾಳು ಮಾಡಿದ್ದಾರೆ ಅಂದರೆ, ಮೊದ್ಲಾಕಿಂದು ನಾವು ಸಂಸ್ಕೃತಿ ಉಳಿಸ್ಕೋಬೇಕು ಅನ್ನೋ ಪರಿಜ್ಞಾನ ಸದ್ಯಕ್ಕಿಲ್ಲ ಅವರಿಗೆ.
ನಿಜ ಬ್ರೋ. ಜೈ ಹನುಮಾನ್. ಹಾಯ್. ಓಯ್.
ಏ ಹುಲಿ.
ನೈಸರ್ಗಿಕ ಗುಹೆಗಳು ಸಿಗುತ್ತೆ ಮಳೆಗಿಳೆ ಬಂದಾಗಿಲ್ಲಿ.
ಹಾಂ, ಹಾಂ, ಕವರ್ ಆಗುತ್ತೆ.
ಹ್ಞೂ ಹ್ಞೂ ಅಲ್ಲಿ ಟಾಪಿಗೆ ಹೋಗೋಣ, ಅಲ್ಲಿ ಹೋದ್ರೆ ಒಳ್ಳೆ ವ್ಯೂ ಸಿಗುತ್ತೆ, ಕರ್ಕೊಂಡು ಹೋಗ್ತೀನಿ ನಿಮ್ಗೆ, ಬರ್ರಿ.
ಬನ್ನಿ ಬ್ರೋ.
Yes, let's do some adventure. Yes, ಸಕ್ಕತ್ತಾಗಿದೆ ವ್ಯೂ ಮಾತ್ರ. ಬರ್ರಿ ಬ್ರೋ. ಹಾಂ, ಏ ಒಳ್ಳೆ ವ್ಯೂ ಇದೆ ಬ್ರೋ.
ಚೆನ್ನಾಗಿದೆ ಅಲ್ಲ?
ಹಾಂ
On the peak ಅಲ್ಲ?
<laughs> ಎಸ್, ನೋಡಿ ಸಖತ್ತಾಗಿ ಕಾಣಿಸುತ್ತೆ ಮಾತ್ರ. ವ್ಯೂವಿಗೆ ಕಾಸು.
ಬಂದು.
ಹ್ಞೂ ಅಗಸ್ತ್ಯ ತೀರ್ಥ ನೋಡಿ ಸಖತ್ತಾಗಿ ಕಾಣುತ್ತೆ.
ಹೌದಾ?
ಹ್ಞೂ
ಸರಿ ಗ ಮ ಗ ರಿ ಗ ಮ ಪ ದ ನಿ ಸ ನಿ ದ ನಿ ದ ನಿ ದ ಸ ನಿ ದ ನಿ ಸ ರಿ ಗ ರಿ ಸ ನಿ ರೆ ಸ ನಿ ದ ನಿ ಸ ನಿ ದ ಮ ಮ ಗ ರಿ ಸ ನಿ ರೆ ಸ ರಿ ದೋಂ ತ ನ ತ ರಿ ದೋಂ ತ ನ ದೀಂ ದೋಂ ತ ನ ದೀಂ ದೋಂ ತ.
ನಿಧಿ ಇದೆ ಎಂಬ ಕಾರಣಕ್ಕೆ ಈ ದ್ವಾರ ಬಾಗಿಲನ್ನ ಧ್ವಂಸ ಮಾಡಿದ್ದಾರೆ ನೋಡಿ.
ಹಾಂ, ಓ
ಬರ್ರಿ ನೋಡಿ ಹೆಂಗಿದೆ ವ್ಯೂ, ಒಳ್ಳೆ ಟೋಪೋಗ್ರಫಿ.
ಚೆನ್ನಾಗೈತೆ ಬ್ರೋ.
ಇವು ಫಾರಿನರ್ಸ್ ಬರ್ತಾರಲ್ಲ, ಇವು ಈ ಥರ ಇವು ಇನ್ನರ್ ಪ್ಲೇಸಸ್ ಗೊತ್ತಿರಂಗಿಲ್ಲ ಅವ್ರಿಗೆ.
ಹ್ಞೂ ಹೌದು, ಇಂಟೀರಿಯರ್.
ಈ ಒಳದಾರಿ ಹಾಂ ಹಾಂ ಮಾಡಲ್ಲ.
ಹಾಂ, ಇಂಟೀರಿಯರ್ ಜಾಸ್ತಿ ಎಕ್ಸ್ಪ್ಲೋರ್ ಮಾಡಲ್ಲ. ಅಂದರೆ ಸೆಕ್ಯೂರಿಟಿ ಬ್ರೋ, ನಮ್ಮ ಇಂಡಿಯಾ ಗೊತ್ತಲ್ಲ, India is not for beginners.
ಹಾಂ, ಹೌದು ಹೌದು ಹೌದು, ಪಿಕ್ ಪಾಕೆಟ್ ಮಾಡೋದು ಎಲ್ಲ ನಿಜ ನಿಜ.
ಎದುರಿಸ್ಬಿಟ್ಟು ಅವ್ರಿಗೆ ದುಡ್ಡು ಕಿತ್ಕೊಳ್ಳೋದು, ಪಿಕ್ ಪಾಕೆಟ್ ಮಾಡೋದು. ಸೊ
ಇದು ಇವಾಗ
ಮಹಾಕೂಟ ಅಂತ ಅಲ್ಲಿ ನಾವು ಹೋಗ್ತಾ ಇರೋದು ಜಾಗ. ಅದಕ್ಕೆ ದಕ್ಷಿಣ ಕಾಶಿ ಅಂತಲೂ ಕರೀತಾರೆ. ಇದು ಚಾಲುಕ್ಯರ ಆರಾಧ್ಯ ದೇವವಾಗಿದ್ದು, ಬಾದಾಮಿಯಿಂದ ಕಾಲ್ದಾರಿಲಿ ಹೋದರೆ ನಿಮಗೆ 5ರಿಂದ 6 ಕಿಲೋಮೀಟ್ರ್ ಆಗ್ಬೋದು. ಹಾಂ, ಅಷ್ಟಾಗುತ್ತೆ.
ಆಗುತ್ತೆ.
ಸ್ಕೂಲ್ ಟೈಮಲ್ಲಿ ಈಗ ಕರ್ಕೊಂಡು ಹೋಗೋರು ಇಲ್ಲಿ ಎಲ್ರೂ ಎಲ್ಲ.
ಹಾಂ ಬ್ರೋ. ಹಾಂ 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 ಯಾ ಹಾಂ, ಇದೇ ದಾರಿಲ್ಲ
ಹ್ಞೂ ಹ್ಞೂ ಪಿಕ್ನಿಕ್ ಥರ ಕರ್ಕೊಂಡು ಹೋಗೋರು ಎಲ್ಲ. ಇದೇ ದಾರಿಲಿ ನಡ್ಕೊಂಡು ಒಂದು ಸೈಡ್ ನಡ್ಕೊಂಡು ಹೋಗ್ತಿದ್ವಿ, ಅಲ್ಲಿಂದ ಆಟೋ ಹೋಗ್ತಿದ್ವಿ.
ಬರ್ತಾ ಬರ್ತಾ ಆಟ
ಹಾಂ,
ಅದೊಂಥರ ಮಜಾನೇ ಬೇರೆ.
ಹೌದೌದು.
ಬುತ್ತಿ ಕಟ್ಕೊಂಡು
ಅಲ್ಲಿ ಮಹಾಕೂಟದಲ್ಲಿ ಒಂದು ಕಲ್ಯಾಣಿ ಇದೆ.
ಒಂದು ಕಲ್ಯಾಣ
ಹೊಂಡ ಅಂತಿರಲ್ಲ ಬ್ರೋ, ಕಲ್ಯಾಣ ಇದೆ.
ಒಂದರ್ಧ
ಆ ಕಲ್ಯಾಣಿ ಒಂದು ಒಳಗಡೆಯಿಂದ ಹೋಗಿ ಶಿವಲಿಂಗ ಇದೆ ಒಂದು.
ಹಿಂಗೆ ಇದೆ.
ಹಾಂ, ನೀವು ನೀರಲ್ಲಿ ಮುಳುಗ್ಬಿಟ್ಟು ಹೋಗ್ಬೇಕು ಶಿವಲಿಂಗ ಹತ್ರ. ತೋರಿಸ್ತೀನಿ ನಿಮಗೆ, ಥರ ಚೆನ್ನಾಗಿದೆ. ಇಲ್ಲಿ ನಮ್ಮ ಕರ್ನಾಟಕ ನಕ್ಷೆ ಇದೆ, ಬರ್ರಿ ತೋರಿಸ್ತೀನಿ ನಿಮಗೆ. ನಾವು ಅವಾಗ ಚಿಕ್ಕವ್ರಿಗೆ ನಡ್ಕೊ ಹೋಗ್ತಿದ್ವಿ ಇಲ್ಲಿಂದ, ಅವಾಗ ಇದು ನೋಡ್ಕೊಂಡು ಹೋಗ್ತಿದ್ವಿ. ಇವಾಗಲೂ ಇದೆ ಅದು. ಎಸ್ ನೋಡಿ,
ಎಕ್ಸಾಕ್ಟ್ಲಿ,
ಸ್ವಲ್ಪ ಅದೇ ಥರ ಇದೆಯಲ್ಲ ನಮ್ಮ ಕರ್ನಾಟಕ ನಕ್ಷೆ ಥರನೇ.
ಸ್ವಲ್ಪ ರಿಲೇಟೇಬಲ್ ಆಗುತ್ತೆ.
ಇನ್ನೂ ಹಂಗೆ ಇದೆ ಬ್ರೋ, ಯಾರೂ ಹಾಳು ಮಾಡಿಲ್ಲ.
ಇನ್ನೂ ಹಂಗೆ ಇದೆ ಅದೇ ಆವಾಗಲೇ ಅಂದರೆ.
ಹ್ಞೂ.
ನಾವು ಅವಾಗ ನಡ್ಕೊಂಡು ಹೋಗ್ಬೇಕಾದ್ರೆ ಬಾಯಾರಿಕೆ ಆಗ್ತಿತ್ತಲ್ಲ, ಅವಾಗ ಏನು ಮಾಡ್ತಿದ್ವಿ ಅಂದರೆ ಇಲ್ಲಿ ನೀರು ನಿಲ್ಲುತ್ತೆ, ತೋರಿಸ್ತೀನಿ ನಿಮ್ಗೆ. ಇದ್ರಲ್ಲಿ ನೀರು ಕುಡ್ತಿದ್ವಿ, ಸಖತ್ ಕ್ಲೀನ್ ಇರೋದು ಆವಾಗ. ಇವಾಗ ಒಳ್ಳೆ ಕೊಳೆ ಇದೆ. ಹೆಂಗಲ್ಲ, ಇಲ್ಲೂ ಒಂದಿದೆ ಬರುತ್ತೆ, ತೋರಿಸ್ತೀನಿ. ಇಲ್ಲೊಂದು ಆಗಲೇ ನನ್ನ ಮಕ್ಕಳು ಪ್ಲಾಸ್ಟಿಕ್ ಹಾಕಿ ಹೋಗಿದ್ದಾರೆ ಅದರಲ್ಲಿ. ಅವಾಗೆಲ್ಲ ಬಾಟ್ಲೆಲ್ಲ ಇರಲಿಲ್ಲ, ಈ ಥರ ತಗ್ಗಳಿರುವಾಗ.
ಹಾಂ ಹೌದು.
ಹಿಂಗೆ ಹೋಗ್ಬೇಕಾದ್ರೆ ಮೈಲ್ಗಲ್ಲು ಸಿಕ್ತು, ತೋರಿಸಿ ಮನೆ. ಮುಂಚೆ ಎಲ್ಲ ಕಿಲೋಮೀಟ್ರ್ ಕಲ್ಲಿರಲ್ಲ, ಈ ಥರ ಮೈಲ್ಗಲ್ಲಿರೋದು ನೋಡಿ. ಮಹಾಕೂಟ ಅಂತ ಇದೆ, ಇನ್ನೂ ಒಂದು ಮೈಲಿ ಇದೆ. ಈ ಥರ ಮೈಲಿಗಲ್ಲು ಇರ್ತಿತ್ತು.
1 ಮೈಲ್.
1.6 ಕಿಲೋಮೀಟ್ರಿಗೆ 1 ಮೈಲು. ನಿಮಗೆಲ್ಲ ಆಶ್ಚರ್ಯ ಇರ್ಬೋದಲ್ಲ, ಇಷ್ಟೊಂದು ಯಾಕೆ ಇಲ್ಲಿ ಕಲ್ಲುಗಳು ಬಿದ್ದಿದೆ ಅಂತ. ಇದಕ್ಕೊಂದು ಮೂಢನಂಬಿಕೆ ಇದೆ, ಬನ್ನಿ ಹೇಳ್ತೀನಿ ನಿಮಗೆ. ಅಲ್ಲಿ ನಿಂತ್ಕೊಂಡು ಆ ಚಿಕ್ಕ ಚಿಕ್ಕ ಕಲ್ಲುಗಳು ನೋಡಿ, ಈ ಜಾಗಕ್ಕೆ ನಿಂತ್ಕೊಂಡು ಅಲ್ಲಿ ಕಲ್ಲು ಹೊಡೆದ್ರೆ, ಅಲ್ಲಿ ಇನ್ನೇ ತೋರ್ಸಿದ್ನಲ್ಲ ನಿಮ್ಗೊಂದು ಕೆತ್ತನೆ ಹನುಮಂತಂದು, ಹಾಂ, ಅಲ್ಲಿ ಕಲ್ಲು ಹೊಡೆದ್ರೆ ನೀವು ಅನ್ಕೊಂಡಿದ್ದಾಗುತ್ತೆ ಅಂತ ಇಲ್ಲಿ ಜನದ ನಂಬಿಕೆ. ಹಿಂಗಾಗಿ ಇಲ್ಲಿಂದ ಕಲ್ಲನ್ನ ಅಲ್ಲಿಗೆ ಎಸಿತಾರೆ, ಅಲ್ಲಿ ಕರೆಕ್ಟಾಗಿ ಬಿದ್ದರೆ ನೀವು ಅನ್ಕೊಂಡಿದ್ದಾಗುತ್ತೆ ಅನ್ನೋ ಥರ ಮೂಢನಂಬಿಕೆ ಅದು ನಮ್ಮ ಜನಗಳದ್ದು.
ದೇವ್ರಿಗೆ ಕಲ್ಲು ದೇವ್ರಿಗೆ ಕಲ್ಲು ಹೋಗೋದು ಬೇಡ್ಕೊಳ್ಳೋದು.
ಹಿಂಗಾಗಿ ಅಷ್ಟೊಂದು ಅಲ್ಲಿ ಕಲ್ಲು ಬಿದ್ದಿದೆ. ಹಾಂ, ಒಂದು ಒಳ್ಳೆ ವ್ಯೂ ಸಿಗುತ್ತೆ ತಡ್ರಿ, ಇವಾಗ ತೋರಿಸ್ತೇನೆ ನಿಮಗೆ. ಇದು ತೊಗರೆ, ತೊಗರೆ ಬೆಳೆದಿದ್ದಾರೆ.
ಹಣ್ಣು
ಒಳ್ಳೆ ರೇಟ್ ಇದೆ ಅಲ್ಲ ಬ್ರೋ ತೊಗರೆಗೆ ಈಗ?
ಹಾಂ ಚೆನ್ನಾಗಿದೆ ಬ್ರೋ. ಇನ್ನು ಹಸಿವೆ ಪಲ್ಯ ಮಾಡ್ತಾರೆ
ಬ್ರೋ ಇದು ಹುಲ್ಲಿತ್ತು ಬ್ರೋ ಅವಾಗ, ನಾನು ಹುಲ್ಲೆ ಅನ್ಕೊಂಡೇನಿ ಇದನ್ನ.
ಹೌದನ್ರ? ಅಂದ್ರೆ ಬೆಳೆ ಸಂಬಂಧ
ಹಾಂ
ಮಸಾರಿ ನೋಡ್ಬೋದು, ಮಸಾರಿ ಮಣ್ಣು.
ಹೌದು, ಒಂಥರ ಉಸುಕ್ ಉಸುಕ್ ಥರ ನೋಡು, ಮರ ಮರಳ ಥರ ಇದೆಯಲ್ಲ.
ಹಾಂ ಹೊಸ ಮರ.
ಇದರಲ್ಲಿ ಶೇಂಗಾ ಶೇಂಗಾ ಮಸ್ತ್ ಬೆಳೆ ಬರುತ್ತೆ.
ಶೇಂಗಾ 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 ಮಸ್ತ್ ಬರುತ್ತೆ.
ಹಾಂ ಬ್ರೋ,
ಆ್ಯಕ್ಚುಲಿ ಫೇಮಸ್, ಶೇಂಗಾಕ್ಕೆ ಫೇಮಸ್ ಇದು ಮರ.
ಹೌದು. ಇದು ನೋಡಿ ನೇರಳೆ ಮರ.
ನೇರಳೆ ಮರ ನೋಡೋ ಬ್ರೋ ಹಣ್ಣು
ಹಾಂ, ನೇರಳೆ ಇವಾಗ ಇರುತ್ತೆ ಇಲ್ಲ ಡೌಟ್.
ಎಷ್ಟು ಎಷ್ಟು ವಾರ್ಮ್ ಆಗಿದೆ ಹಂಗೆ ನೋಡೋ.
ಇಲ್ಲಿ ಹೆಜ್ಜೆ ತೋರಿಸ್ತೀನಿ ಬನ್ನಿ ನಿಮ್ಗೆ. ಇಲ್ಲಿದೆ ಅಲ್ಲ, ಇದೆಲ್ಲ ನವಿಲಿಂದ ಹೆಜ್ಜೆ. ಇಲ್ಲಿ ಹೋಗಿದೆ ನೋಡಿ ನವಿಲಿನ ಹೆಜ್ಜೆ. ಇದೊಳಗೆ ಚೆನ್ನಾಗಿ ಕಾಣಿಸ್ತಾ ಇತ್ತು ಆವಾಗಲೇ ಅಲ್ಲಿಂದ.
ಹಾಂ ಇವಾಗ ಫುಲ್
ಬಾವಿ ತೋರಿಸ್ತೀನಿ.
ನೀರು ತುಂಬ ಇದೆ ಬ್ರೋ.
ಓ ನೀರೇ ಇದೆ.
ಅವಾಗ ಫುಲ್ ತಳಕ್ಕಿತ್ತು, ತುಂಬ ಆಳ ಇದೆ ಬ್ರೋ ಇದು. ನೋಡಿದೀವಲ್ಲ ಅವಾಗ, ತುಂಬ ಆಳ ಇತ್ತು.
ಹೌದಲ್ಲ ಬ್ರೋ? ಮೀನ ಇದಾವ ಮೀನು.
ಇದಾವ ಬಿಟ್ಟಾರು.
ಹಾಂ, ಒಳಗಡೆ ಇದಾವ. ಮೀನು ಕಾಣಲ್ಲ, ಬಟ್ ಸ್ವಲ್ಪ ಜಾಸ್ತಿ ಅಬ್ಸರ್ವ್ ಮಾಡಿ ಕಾಣ್ತಾವ.
ಹ್ಞೂ
ಇಲ್ಲಿ ಹರಿದಾಡಕಂತ.
ಆಗಲೇ ನಿಮ್ಗೆ ತೋರಿಸಿದ್ನಲ್ಲ ಅದು ಮೈಲಿಗಲ್ಲು. ಅಲ್ಲಿಂದ ಇಲ್ಲಿಗೆ ಒಂದು ಮೈಲಿ ಬಂದ್ವಿ ನಾವು ಇವಾಗ ಆಲ್ಮೋಸ್ಟ್. ಹಾಂ, ಒಂದು ಮೈಲಿ. ಎಸ್, ಇಲ್ಲಿದೆ ನೋಡ್ರಿ ಮಹಾಕೂಟ 0 ಮೈಲು. ನೀನು ಆಲ್ಮೋಸ್ಟ್ ಮಹಾಕೂಟನೇ. ನಾನು ಇಲ್ಲಿ ಡೌನ್ಗೆ ಹೋದರೆ ಮಹಾಕೂಟೇಶ್ವರ ಸನ್ನಿಧಾನಕ್ಕೆ ಬಂದ್ವಿ. ಮಹಾಕೂಟ ಪ್ಲಸ್ ಈಶ್ವರ, ಮಹಾಕೂಟೇಶ್ವರ. ಯಾವ ಸಂಧಿ ಅಂತ ಏನು ಕೇಳ್ಬೇಡ್ರಿ, ನನಗೆ ಗೊತ್ತಿಲ್ಲ ಈಗ, ಮರ್ತೋಗ್ಬಿಟ್ಟದೆ.
<laughs> ಇದೆ ಇದೆ.
ಫೈನಲಿ ಬಂದ್ವಿ ಆಲ್ಮೋಸ್ಟ್ ಜಾಗಕ್ಕೆ. ಈ ದ್ವಾರಪಾಲಕರು ರಾಕ್ಷಸರು.
ಹಾಂ ಹಾಂ ಹಾಂ,
ನಿನ್ನೆ ಅಂದರೆ ಕಾಪಾಡಬೇಕಲ್ಲ ನಿಮ್ಮ ಸಾಮ್ರಾಜ್ಯನ, ರಾಕ್ಷಸರನ್ನೇ ನಿಲ್ಲಿಸ್ಬೇಕಲ್ಲಿ.
ಕಾಪಾಡಬೇಕಲ್ಲ. ಓ ಓ, ನಿಲ್ಲಿಸ್ಬೇಕಲ್ಲ.
ನೀನು ಒಳ್ಳೆ ಸ್ಮಾರ್ಟ್ ಆಗಿರೋ ನಿಲ್ಸಿದ್ರೆ ಆಗಲ್ಲ.
ಹಾಂ ಹೌದು.
ಹಿಂಗಾಗಿ ರಾಕ್ಷಸರು ದ್ವಾರಪಾಲಕರಾಗಿದ್ದಾರೆ ಇಲ್ಲಿ.
ಹಾಂ, ಸೇಮ್ ರಾಕ್ಷಸ ಥರನೇ.
ತೋರಿಸ್ತೀನಿ ರೀ. ನೋಡಿ, ಕಾಲಿ ಇವನ ಹೆಸರು ಕಾಲಿ.
ಕಾಲ, ಇವನ ಹೆಸರು ಕಾಲ.
ಹಾಂ, ಇವಳು ಅವನಲ್ಲ ಅವಳು, ಇವನ್ ಕಾಲ.
ಕಾಲಿ, ಇವು ಕಾಲ.
ರಾಕ್ಷಸರನ್ನೇ ನಿಲ್ಲಿಸ್ತಾ ಇದ್ರು ಈ ಥರ ದ್ವಾರಪಾಲಕ. ಇಲ್ಲೊಂದು ಜಾಗ ತೋರಿಸ್ತೀನಿ, ಚೆನ್ನಾಗಿದೆ.
Hidden
ಕೋಣೆಶಂಕರ ಲಿಂಗ ಅಂದ್ಬಿಟ್ಟು ಇಲ್ಲಿ ಒಳಗಡೆ ಇದೆ, ತೋರಿಸ್ತೀನಿ. ಇದೇ ಕೋಣೆಶಂಕರ ಲಿಂಗ. ನೀವು ಇಲ್ಲಿ ಹೆಂಗ್ ಹೋಗ್ಬೇಕಂದ್ರೆ ಇವಾಗ ಮುಗಿಸ್ತೀನಿ ರೀ. ಇವಾಗ ನೋಡಿದ್ರ ಹಂಗ ಹೋಗ್ಬೇಕು ಇವಾಗ ನೀವು. ಕರ್ಕೊಂಡು ಹೋಗ್ತೀನಿ ನಿಮ್ಮನ್ನ, ಬರ್ರಿ.
let's go inside.
ಹಾ
ಹೋದ್ರಾ?
ಹಾ,
Hi bro,
hi hi, ಬರ್ರಿ, ಬನ್ನಿ ಬನ್ನಿ ಬನ್ನಿ.
ಬರ್ಲಾ?
ಕಾಲಿಡ್ಲಾ? ಎಸ್, ನಿಜ ಹೇಳ್ತೀನಿ, ಬರ್ರಿ, ಈ ತರ ಎಕ್ಸ್ಪ್ಲೋರ್ ಮಾಡ್ರಿ. Life time experience. ಇಲ್ಲಿ ಇರೋದು ದೇವಸ್ಥಾನ. ಕತ್ಲೆ ಇದೆ, ಕಾಣಿಸಲ್ಲ.
ಏ ಫುಲ್ ಗಾಬರಿ ಆಗ್ತಾರೆ ನಮ್ಮ ವ್ಯೂವರ್ಸ್.
ಹಾ ಹೌದು.
ನಿಜ ನಿಮ್ಗೆ ಹೇಳೋದು ಮರ್ತಿದ್ದೆ, ಇದು ಆ್ಯಕ್ಚುಲಿ ನ್ಯಾಚುರಲ್ ಸ್ಪ್ರಿಂಗ್ ವಾಟರ್. ಇದು ಯಾವುದೇ ಆರ್ಟಿಫಿಷಿಯಲ್ ಆಗಿ ನೀರು ಬಿಡ್ತಾ ಇಲ್ಲ ಇದಕ್ಕೆ.
ಕ್ಯಾಮ್ರಾ ಏನೋ ಬಂತ.
Sarapaka Sarapaka right, Sarapaka right. Yes. Okay, thank you.